ಆ ದಾರಿಯಲ್ಲಿ ಬರುವುದಕ್ಕೆ ಎಲ್ಲರೂ ಭಯಪಡ್ತಿದ್ರು. ಹಾಗೆ ಆ ಊರಲ್ಲಿದ್ದ ಜನ ಎಲ್ಲರೂ ಭಯಪಡ್ತಿದ್ರು.
ಓ, ಏನೋ ಅಕ್ಕ ತಂಗಿ ಮೀಟಿಂಗ್ ಮಾಡ್ಕೊಂಡು ಕೂತು ಬಿಟ್ಟವ್ರೆ.
ಅವರು ಹೆದರುವ.
ಏ ನಿಧಾನ ಬೀಳ್ತೀರಾ, ನಿಧಾನವಾಗಿ ಆಟಾಡಿ. ಅಕ್ಕ, ನಿಮ್ಮ ಹತ್ರ ಏನೋ ಹೇಳ್ಬೇಕಿತ್ತಕ್ಕ. ಏನು ಹೇಳೆ? ಏನಿಲ್ಲ ಅಕ್ಕ, ಮಕ್ಕಳು ಬೇರೆ ದೊಡ್ಡೋರಾಗ್ತಾ ಇದ್ದಾರಾ, ಮಕ್ಳಿಗೆ ಆಟ ಆಡೋಕ್ಕೂ ಈ ಮನೇಲಿ ಜಾಗ ಸಾಕಾಗಲ್ಲ. ನನಗೂ ಪ್ರೈವಸಿ ಇಲ್ಲ, ನಿಮಗೂ ಪ್ರೈವಸಿ ಇಲ್ಲ. ಆದರೆ ಈ ಅತ್ತೆ ನೋಡಿ ಕೆಳಗಡೆ ಪೋರ್ಷನಲ್ಲಿ ಆರಾಮಾಗಿದ್ದಾರೆ ಒಬ್ಬರೇನೆ. ಹೌದು, ಅದಕ್ಕೆ ಇವಾಗ ಏನು ಮಾಡೋಕ್ಕಾಗುತ್ತೆ? ನೀವು ಬೈಯಲ್ಲ ಅಂದರೆ ನಾನು ನಿಮ್ಗೊಂದು ಪ್ಲಾನ್ ಹೇಳ್ತೀನಿ. ಏನು ಅಂತ ಹೇಳು ನೋಡೋಣ. ಏನಿಲ್ಲ ಅಕ್ಕ, ನಾನು ನೀವು ಇಬ್ಬರು ಸೇರಿಕೊಂಡು ಈ ಅತ್ತೆನ ಆಶ್ರಮಕ್ಕೆ ಸೇರಿಸ್ಬಿಡೋಣ. ತಿಂಗಳ ತಿಂಗಳ ಎಷ್ಟು ಖರ್ಚಾಗುತ್ತೋ ಅಷ್ಟರಲ್ಲಿ ನಾನು ಅರ್ಧ ನೀವು ಅರ್ಧ ಇಬ್ಬರು ಸೇರ್ಕೊಂಡು ಕೊಟ್ಬಿಡೋಣ. ಅಯ್ಯೋ, ಇದಕ್ಕೆಲ್ಲ ಅತ್ತೆ ಒಪ್ಕೊಂತಾರೆ ಅನ್ಕೊಂಡಿದ್ದೇನೆ. ಬೇಡ ಬೇಡಮ್ಮ, ಸುಮ್ಮನೆ ಇರು. ಅಯ್ಯೋ, ಯಾವ ಅತ್ತೆ ತಾನೇ ಒಪ್ಕೋತಾರಕ್ಕ? ನಾನು ನೀವು ಇಬ್ಬರು ಸೇರ್ಕೊಂಡು ಏನಾದರೂ ಮಸ್ಕ ಹೊಡೆದು ಒಪ್ಪಿಸ್ಬೇಕು ಅತ್ತೆನ. ನಡೀರಿ ಹೋಗೋಣ. ಏನೋ ನಾನಂತೂ ಅತ್ತೆ ಹತ್ರ ಏನೂ ಮಾತಾಡಲ್ಲ ಅಮ್ಮ, ನಾನು ಸುಮ್ಮನೆ ನಿನ್ನ ಜೊತೆಗೆ ಬರ್ತೀನಿ, ನೀನೇ ಮಾತಾಡು ಸರಿನಾ?
ಓ, ಏನು ಮಾಡ್ತಿದ್ದೀರವ್ವ ಸೊಸೆರು? ಏನೋ ಮಾತಾಡ್ಕೊಂಡು ಕೂತಿದ್ದೀರಾ ಕಷ್ಟ ಸುಖನ?
ಅತ್ತೆನೇ ಬಂದರು. ಅತ್ತೆ, ನಾವು ನಿಮ್ಮ ಹತ್ರ ಮಾತಾಡಬೇಕು ಅಂತಾನೆ ಬರ್ತಾ ಇದ್ವಿ, ಬನ್ನಿ.
ಮಕ್ಕಳು ಚಿಕ್ಕವಿದ್ದಾಗ ಏನೂ ಅನ್ನಿಸ್ತಿರ್ಲಿಲ್ಲ ಕಣಮ್ಮ. ಮಕ್ಕಳು ಬೆಳೀತಾ ಇದ್ದಾವೆ, ಅವು ದೊಡ್ಡವಾಗ್ತಿದ್ದಾವೆ, ಅವಕ್ಕೂ ಆಟ ಆಡೋಕೆ ಜಾಗಿಲ್ಲ, ನಿಮಗೂ ಇಕ್ಕಟ್ಟಾಗ್ತೈತೆ. ಅದಕ್ಕೆ
ಏನತ್ತೆ ಅದು, ಬೇಗ ಹೇಳಿ.
ನಿಮ್ಮ ಯಜಮಾನ್ರಿಗೆ ಹೇಳ್ಬಿಟ್ಟು ನಿಮ್ಮ ಅನುಕೂಲ ತಕ್ಕನಾಗಿ ಮಕ್ಕಳು ಆಟ ಆಡೋಕ್ಕೆಲ್ಲ ಜಾಗ ಎಲ್ಲ ಚೆನ್ನಾಗಿದೆ ಅಂತ ನೋಡ್ಕೊಂಡು, ನಿಮಗೂ ಆರಾಮಾಗಿದೆಯಾ ಅಂತ ನೋಡಿಕೊಂಡು, ಚೆನ್ನಾಗಿರೋ ಮನೆ ನೋಡಿಕೊಂಡು ಬಾಡಿಗೆ ಹೋಗ್ರಮ್ಮ ನಿಮ್ಮ ಯಜಮಾನ್ರು ಕರ್ಕೊಂಡು.
ಹಾಂ ಹಾಂ, ಹೆಂಗೋ ನನ್ನ ಪಾಡಿಗೆ ನಾನು ಇದ್ದೆ ಫ್ರೀಯಾಗಿ ಮನೇಲಿ, ಸಪ್ರೇಟಾಗಿ ಬಾಡಿಗೆ ಬೇರೆ ಕಟ್ಟಂಗೆ ಮಾಡಿದ್ಲು ಇವಳು ದೆಸೆಯಿಂದ.